ಸಾಂಸ್ಕೃತಿಕ ನಗರಿಯಾಗಿರ್ತಕ್ಕಂಥ ಮೈಸೂರಿನ ಒಂದು ಭವ್ಯವಾದ ಪರಂಪರೆ, ಮೈಸೂರು ರಾಜ್ಯದ ಆಗಿನ ದೊರೆಗಳಾಗಿರ್ತಕ್ಕಂಥ ಮೈಸೂರು ಸಂಸ್ಥಾನದ ಎಲ್ಲ ಆಡಳಿತವೂ ಕೂಡ ನಮಗೆ ಬೆಂಗಳೂರಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಅಭಿವೃದ್ಧಿಯನ್ನು ತಂದಿದೆ. ಅಂಥ ಮೈಸೂರು ಅರಮನೆಯ ಆವರಣದಲ್ಲಿರ್ತಕ್ಕಂಥ ಪ್ರಸನ್ನ ಕೃಷ್ಣಸ್ವಾಮಿ ಬಾಲಕೃಷ್ಣ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಸಮುದಾಯ ಟಿವಿಯ ವೀಕ್ಷಕರ, ಸಾಂಸ್ಕೃತಿಕ ನಗರಿಯಾಗಿರ್ತಕ್ಕಂಥ ಮೈಸೂರಿನ ಒಂದು ಭವ್ಯವಾದ ಪರಂಪರೆ, ಮೈಸೂರು ರಾಜ್ಯದ ಆಗಿನ ದೊರೆಗಳಾಗಿರ್ತಕ್ಕಂಥ ಮೈಸೂರು ಸಂಸ್ಥಾನದ ಎಲ್ಲ ಆಡಳಿತವೂ ಕೂಡ ನಮಗೆ ಬೆಂಗಳೂರಾದ್ಯಂತ, ಇಡೀ ಕರ್ನಾಟಕದಾದ್ಯಂತ ಅಭಿವೃದ್ಧಿಯನ್ನು ತಂದಿದೆ. ಅಂಥ ಮೈಸೂರು ಅರಮನೆಯ ಆವರಣದಲ್ಲಿರ್ತಕ್ಕಂಥ ಪ್ರಸನ್ನ ಕೃಷ್ಣಸ್ವಾಮಿ ಬಾಲಕೃಷ್ಣ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ನಮ್ಮೊಂದಿಗೆ ಅರ್ಚಕರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸಿ ದೇವಾಲಯದ ವಿಶೇಷತೆ ಮತ್ತು ಈ ಅರಮನೆಯ ಆವರಣದಲ್ಲಿ ಈ ದೇವಾಲಯ ಏನಕ್ಕೆ ಸ್ಥಾಪನೆ ಆಯಿತು ಅಂತ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ವಾಮಿಗಳೇ, ಹೇಳಿ ತಮ್ಮ ಪರಿಚಯ.
ನಮಸ್ಕಾರ. ನನ್ನ ಹೆಸರು ವರಾಹ ಶ್ರೀನಿವಾಸ ರಂಗಭಟ್ಟರ್ ಅಂತೇಳಿ, ಪ್ರಧಾನ ಅರ್ಚಕರು.
ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ಪೂರ್ವಿಕರು ಹೆಂಗೆ ನೀವು ಈ ದೇವಸ್ಥಾನಕ್ಕೆ ಅರ್ಚಕರಾಗಿ?
ಇಲ್ಲಿ ಪೂರ್ವಿಕರಿಂದ ಏನೂ ಇಲ್ಲ, ಇದು ಮಧ್ಯ ನಮಗೆ ಈ ಒಂದು ಇಪ್ಪತ್ತು ವರ್ಷದಿಂದ ನಮಗೆ ಹ್ಯಾಂಡ್ ಓವರ್ಗೆ ಬಂತು. ನಮ್ಮ ಪೂರ್ವಿಕರು ಶ್ವೇತವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲಿ ಪರಂಪರೆಯಿಂದ ಮಾಡ್ಕೊಂಡು ಬರ್ತಾಯಿದ್ರು.
ಹ್ಞೂ ಅದೆಲ್ಲಿದೆ ಸ್ವಾಮಿ?
ಇಲ್ಲಿ ಅದು ಇಲ್ಲೇ ಪಕ್ಕದಲ್ಲೇ ಆ ಎಂಟ್ರೆನ್ಸ್ಗಳಲ್ಲಿದೆ ಶ್ವೇತವರಾಹ ಸ್ವಾಮಿ ದೇವಸ್ಥಾನ, ಅಲ್ಲಿ ಪರಂಪರೆಯಿಂದ ಮಾಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ಸ್ವಲ್ಪ ಇಲ್ಲಿ ಯಾರು ಅರ್ಚಕರು ಇಲ್ಲೇ ಇರೋ ಸಮಯಕ್ಕೆ ಆ ಸಂದರ್ಭದಲ್ಲಿ ನಮಗೆ ಚಾರ್ಜ್ ಬಂದಿದೆ.
ದೇವಸ್ಥಾನದ ವಿಶೇಷತೆ ಏನು?
ಇದು ವಿಶೇಷತೆ ಏನಪ್ಪ ಅಂತಂದರೆ, ಇದು ಬಾಲಕೃಷ್ಣ, ಇದು ಇದು ಮಹಾರಾಜರಿಗೆ ಮನೆ ದೇವರು, ಅವರು ಯದುವಂಶದ ಕುಲದೇವತೆ.
ಹ್ಞೂ ಓ
ಅದಕ್ಕೋಸ್ಕರ ಏ ನಮ್ಮ ಅರಮನೆಯಲ್ಲಿ ಇರಬೇಕು ಅಂತ ಹೇಳಿ ಒಂದು ಅವರು ಸ್ಥಾಪನೆ ಮಾಡಿದ್ದಾರೆ. ಇದು ಸ್ಥಾಪನೆ ಏನಕ್ಕಪ್ಪ ಏನಕ್ಕಾಯಿತು ಅಂತಂದರೆ, ಮಹಾರಾಜರು ಪ್ರತಿನಿತ್ಯ ಎಲ್ಲ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ರು. ಹಾಗೇ ಒಂದಿನ ಚನ್ನಪಟ್ಟಣದ ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ ಅವರು ಭೇಟಿ ಕೊಟ್ಟಾಗ ಅಲ್ಲಿ ಅದೇ ಇದೇ ರೀತಿ ಬಾಲಕೃಷ್ಣ ಮೂರ್ತಿ ಪ್ರಾಕಾರದಲ್ಲಿ ಒಂದಿದೆ. ಆ ಮೂರ್ತಿನ ದರ್ಶನ ಮಾಡಿ ಅವ್ರ ಮಹಾರಾಜ ನಮ್ಮ ಆಸ್ಥಾನದಲ್ಲಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಅದಕ್ಕೋಸ್ಕರ ಒಂದು ಭವ್ಯವಾದ ದೇವಸ್ಥಾನ ಕಟ್ಟಿ ಇಲ್ಲಿ ಪ್ರತಿಷ್ಠೆ ಮಾಡಿರ್ತಾರೆ. ತದನಂತರ ದೇವರು ಸ್ವಪ್ನದಲ್ಲಿ ಅವರಿಗೆ ಕಾಣಿಸ್ಕೊಂಡು ನಾನು ಈ ಸ್ಥಳದಲ್ಲಿ ನನಗೆ ಇರೋದಿಲ್ಲ ಅಂತ ಅವರಿಗೆ ಸ್ವಪ್ನ ಆದಮೇಲೆ ತಿರ್ಗಾ ಆ ಮೂರ್ತಿನ ಏನು ಮಾಡೋದು ಅಂತೇಳಿ ಈ ಮೂರ್ತಿ ತಿರ್ಗಾ ಅಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಿಸಿ ಅದೇ ರೀತಿ ಸಾಲಿಗ್ರಾಮ ಶಿಲೆಯಲ್ಲಿ ಇಲ್ಲಿ ಕೆತ್ತನೆ ಮಾಡಿಸಿ ಪ್ರತಿಷ್ಠೆ ಮಾಡಿದ್ದಾರೆ. ಹಾಗೆ ನಮ್ಮ ಶ್ರೀ ವೈಷ್ಣವ ಪರಂಪರೆಯಲ್ಲಿ ಪ್ರಮುಖವಾದ್ದು ನೂರ ಎಂಟು ದಿವ್ಯಕ್ಷೇತ್ರಗಳಿದೆ. ಹಾಗೆ ಇಲ್ಲಿ ಶ್ರೀರಂಗ, ತಿರುಪತಿ, ಕಾಂಚೀಪುರ, ಮೇಲುಕೋಟೆ ಆ ಮೂರ್ತಿಗಳನ್ನು ಒಂದೇ ಕಡೆ ಈ ದೇವಸ್ಥಾನಕ್ಕೆ ಬಂದರೆ ಎಲ್ಲ ದೇವರ ದರ್ಶನ ಆಗಬೇಕು ಅಂತೇಳಿ ಒಂದು ಅವರ ಮನೋಭಿಲಾಷೆಯಿಂದ ಎಲ್ಲ ದೇವರು ಒಂದೇ ಕಡೆ ಇರೋವರೆಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಭಕ್ತಾದಿಗಳು ಮಕ್ಕಳಿಲ್ಲದೆ ಇರೋರು, ಹಾಗೆ ಮದುವೆ ಆಗಿಲ್ಲದೆ ಇರೋರು ಬಂದು ಇಲ್ಲಿ ಹರಿಸ್ಕೊಂಡು ಪ್ರದಕ್ಷಿಣೆ ಮಾಡಿ ದೇವರಿಗೆ ಸೇವೆ ಸಲ್ಲಿಸಿ ಹೋಗ್ತಾ ಇದ್ದಾರೆ. ಇದು ತುಂಬ ಪ್ರಚಲಿತವಾಗಿದೆ. ಇದು
ಸ್ವಾಮಿಗಳೇ, ಈ ದೇವಸ್ಥಾನ ಯಾವಾಗ ಕಟ್ಟಿದ್ದು ಮತ್ತು ಇದ್ರ ಇತಿಹಾಸ ಹೇಳ್ತೀರಾ?
ಈ ದೇವಸ್ಥಾನ ಕಟ್ಟಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ. ಇವಾಗ ಈ ಈ ವರ್ಷ ಇನ್ನೂರು ವರ್ಷ ಸಂಪೂರ್ಣ ಆಗ್ತಾ ಇದೆ.
ಎರಡು ಶತಮಾನ.
ಎರಡು ಶತಮಾನಗಳು ಸಂಪೂರ್ಣ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ರಥೋತ್ಸವ ಹಾಗೆ ಶ್ರೀ ಕೃಷ್ಣ ಜಯಂತಿ ಅಂಗವಾಗಿ ಒಂಬತ್ತು ದಿನ ವಿವಿಧವಾದ ಅಲಂಕಾರಗಳ ಉತ್ಸವ ನಡೀತಾ ಇರುತ್ತೆ. ಅಲಂಕಾರ ಉತ್ಸವ ಅಂತಂದರೆ ಕೃಷ್ಣನ ಬಾಲಲೀಲೆಗಳು, ಅವನು ಬಾಲ ಬಾಲದಲ್ಲಿದ್ದಾಗ ಏನೇನು ಮಾಡಿದ, ಶಕಟಾಸುರ ಸಂಹಾರ, ಪೂತನಿ ಸಂಹಾರ, ಬಕಾಸುರ ವಧೆ, ಯಮಳಾರ್ಜುನ ಮೋಕ್ಷ, ಹಾಗೆ ಅವನ ಚಿಕ್ಕ ಮಗುವಿನಲ್ಲಿ ಏನೇನು ಇದು ಮಾ ಸುಷ್ ಇತಿಹಾಸ ಇದಾಯಿತು ಅಂತ ಹೇಳಿ ಅದನ್ನೆಲ್ಲ ಒಂದು ಅಲಂಕಾರ ರೂಪದಲ್ಲಿ ಉತ್ಸವ ಬೀಜ ನಡೆಸ್ತೀವಿ. ಅದು ಅರಮನೆ ಒಳಗಡೆ ಹೋಗಿ ಮಹಾರಾಜರ ದರ್ಶನ ಮಾಡಿ ಇದೇ ಪ್ರಕಾರ ದೇವಸ್ಥಾನಕ್ಕೆ ಬಂದು ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಆಗುತ್ತೆ ಭಕ್ತಾದಿಗಳಿಗೆಲ್ಲ.
ದೇವಾಲಯದ ಒಳಗಡೆ ಬಹಳ ಪೇಂಟಿಂಗ್ಗಳೆಲ್ಲ ನೋಡಿದ್ವಿ, ಅದು ಯಾವಾಗ ಆಗಿರೋದು?
ಹಾಂ, ಇದು ಎಲ್ಲ ಒಂದು ನೂರೈವತ್ತು ವರ್ಷದ ಹಿಂದೆ ಆಗಿರತಕ್ಕಂಥ ಪೇಂಟಿಂಗು.
ನೂರೈವತ್ತು ವರ್ಷ.
ನೂರೈವತ್ತು ನೂರೈವತ್ತು ವರ್ಷ ಆಗಿದೆ.
ಈಗಲೂ ಅಷ್ಟು ಚೆನ್ನಾಗಿದೆ, ಬಣ್ಣ ಕಾಣಿಸ್ತಾ ಇದೆ ಅಂದ್ರೆ ಏನೇನು ಬಳಸಿ ಮಾಡಿರ್ಬೋದು ಹಾಗಾದ್ರೆ?
ಹಾಂ ಹಾಂ ಹೌದು, ತುಂಬ ಚೆನ್ನಾಗಿ ಎಲ್ಲ ಅವಾಗೆಲ್ಲ ತುಂಬ ಸಸ್ಯದಿಂದ ಬರ್ತಕ್ಕಂಥ
ಅಲ್ಲ, ನೈಸರ್ಗಿಕವಾಗಿ
ನೈಸರ್ಗಿಕವಾಗಿ ಉಪಯೋಗಿಸಿ ಎಲ್ಲ ಚಿತ್ರಕಲೆ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ನೋಡಿ ಎಷ್ಟು ಶ್ರೇಷ್ಠವಾಗಿತ್ತು, ಎಷ್ಟು ಶ್ರಮ ಆಗಿತ್ತು.
ಹೌದು
ನಿಮ್ಮ ಪೂರ್ವಿಕರು ಆಗ್ಲಿಂದ ಮಹಾರಾಜರ ಕಾಲದಿಂದನೂ ಅರ್ಚಕರಾಗಿ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು, ಮಹಾರಾಜರ ಕಾಲದಿಂದಲೂ ಅರ್ಚಕರಾಗಿ ಬಂದಿದ್ದೀವಿ.
ಎಂಥ ಪುಣ್ಯವಂತರು ನೋಡಿ, ಅಂಥ ವಂಶದಲ್ಲಿ ಹುಟ್ಟಿದ್ರಿ. ನಿಮಗೂ ಕೂಡ ಎಲ್ಲ ಭಕ್ತಾದಿಗಳ ಪರವಾಗಿ ನಮನ ಸಲ್ಲಿಸ್ತೀವಿ. ಹೀಗೆ ಭಗವಂತ ನಿಮಗೂ ನೂರು ವರ್ಷ ಆರೋಗ್ಯ ಸಿಗಲಿ ಅಂತ ದೇವರ ಪ್ರಾರ್ಥನೆ ವಹಿಸ್ತೀವಿ.
ಧನ್ಯವಾದಗಳು. ಶ್ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ವೃದ್ಧ್ಯಾಸ್ಮ ಹವ್ಯೇ ನಮದೋಪಿ ಸತ್ವಾ ಮಿತ್ರಂ ದೇವಮಿತ್ರದೈ ಅನ್ನೋಸ್ತು ಅನುರಾಧಾನಂಶಾ ವರ್ಧಯಂತಃ ಶತಂ ಜೀವೇಮ ಶರತ್ತವೀರಾಃ ನಮೋ ನಮೋ ಭವತಿ ಜಾಯಮಾನೋನ್ನಾಂಕೇತಮಿಷದಾಮೇತ್ಯಗ್ರೇ ಭಾಗಂ ದೇವೇಭ್ಯೋ ವಿದದಾಶ್ಚಾಯಿ ಚಂದ್ರಮಾ ಆಷ್ಟಿರತಿ ದೀರ್ಘಮಾಯುಃ. ಹೀಗೆ ಹೆಸರು ಸಮುದಾಯ ಟಿವಿ ಹೀಗೆ ಎಲ್ಲ ಧಾರ್ಮಿಕ ಕ್ಷೇತ್ರಗಳನ್ನ ಪರಿಚಯ ಮಾಡಿಕೊಟ್ಟು ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ನಾನು ಪ್ರಸನ್ನ ಕೃಷ್ಣಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ.
ಸಮುದಾಯ ಟಿವಿ ನಾನು ಧನ್ಯವಾದಗಳು. ಧನ್ಯಸ್ಮಿ.